ಸೂರಜ್ ರಾಶಿಕಾ ಸದ್ಯಕ್ಕೆ ಬಿಗ್ ಬಾಸ್ ಮನೆಯ ಹೊಸ ಲವ್ ಬರ್ಡ್ಸ್.
ಆದ್ರೆ ಇವರಿಬ್ಬರ ಲವ್ ಸ್ಟೋರಿ ನೋಡಕ್ಕಾಗ್ತಾ ಇಲ್ಲ, ಇರಿಟೇಷನ್ ಆಗ್ತಾ ಇದೆ ಅಂತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು. ಪ್ರತಿ ವರ್ಷ ಬಿಗ್ ಬಾಸ್ ಮನೆಯಲ್ಲಿ ಯಾವುದಾದ್ರೂ ಒಂದು ಲವ್ ಸ್ಟೋರಿ ಅಂತೂ ಪಕ್ಕಾ ಇರ್ತಿತ್ತು. ಜನರು ಆ ಜೋಡಿಯನ್ನ ಕೂಡ ಇಷ್ಟಪಡ್ತಾ ಇದ್ರು. ಎಕ್ಸಾಂಪಲ್, ದಿವ್ಯಾ ಉರುಡುಗ ಹಾಗೂ ಅರವಿಂದ್ ಜೋಡಿ, ದೀಪಿಕಾ ದಾಸ್ ಶೈನ್ ಶೆಟ್ಟಿ, ಕಾರ್ತಿಕ್ ಸಂಗೀತಾ ಶೃಂಗೇರಿ. ಅಷ್ಟೇ ಯಾಕೆ, ನಮ್ಮ ಲಾಯರ್ ಜಗದೀಶ್ ಹಾಗೂ ಹಂಸ ಅವರ ಜೋಡಿನ ಕೂಡ ಜನರು ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ರು. ಆದ್ರೆ ಈ ವರ್ಷ ಬಿಗ್ ಬಾಸ್ ಮನೆಯಲ್ಲಿ ಎರಡು ಲವ್ ಸ್ಟೋರಿಗಳು ನಡೀತಾ ಇದೆ. ಒಂದು ಗಿಲ್ಲಿ ಕಾವ್ಯ ಜೋಡಿ, ಇನ್ನೊಂದು ಸೂರಜ್ ರಾಶಿಕಾ ಲವ್ ಸ್ಟೋರಿ. ಗಿಲ್ಲಿ ಕಾವ್ಯ ಜೋಡಿನ ಆ ಜನರು ಮೆಚ್ಚಿಕೊಂಡು ಆಯಿತು. ಇವರಿಬ್ಬರ ಕಾಂಬಿನೇಷನ್ನ ಜನರು ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದಾರೆ.
ಆದ್ರೆ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ಮನೆಯ ಒಂದು ಜೋಡಿನ ನೋಡಿದ್ರೆ ಇರಿಟೇಷನ್ ಆಗ್ತಾ ಇದೆ ಅಂತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು. ಹೌದು, ಅದು ಸೂರಜ್ ರಾಶಿಕಾ ಲವ್ ಸ್ಟೋರಿ.
ಜನರು ಕೂಡ ಇವರಿಬ್ಬರ ಲವ್ ಸ್ಟೋರಿ ಸಿಕ್ಕಾಪಟ್ಟೆ ಆರ್ಟಿಫಿಷಿಯಲ್ ಆಗಿದೆ, ಇವರಿಬ್ಬರ ಓವರ್ ಆಕ್ಟಿಂಗ್ನ ನೋಡಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಓವರ್ ಆಯ್ತು ಅಂತ ಬೈಕೋತಾ ಇದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು. ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿ ನಡೆಯೋದು ಕಾಮನ್, ಆದ್ರೆ ಅದು ನ್ಯಾಚುರಲ್ ಆಗಿದ್ರೆ ಜನರು ಮೆಚ್ಕೊಳ್ತಾರೆ. ರಾಶಿಕಾಗೆ ಸೂರಜ್ ಮೇಲೆ ಸಿಕ್ಕಾಪಟ್ಟೆ ಲವ್. ಮೊದಲು ರಾಶಿಕಾಗೆ ಮಾತ್ರ ಸೂರಜ್ ಮೇಲೆ ಕ್ರಶ್ ಆಗಿತ್ತು ಅನ್ಕೊಂಡಿದ್ವಿ. ಆದರೆ ಅವರಿಬ್ಬರೂ ಈಗ ಆಡ್ತಾ ಇರೋದನ್ನ ನೋಡಿದ್ರೆ ಸೂರಜ್ಗೂ ಆಕೆಯ ಮೇಲೆ ಕ್ರಶ್ ಇರೋದು ಕನ್ಫರ್ಮ್. ಯಾಕೆಂದ್ರೆ ಈ ವಾರ ಕಿಚನ್ ಪಂಚಾಯಿತಿ ಕಟ್ಟೆಯಲ್ಲಿ ಫೇಕ್ ಎಲಿಮಿನೇಷನ್ ಇಟ್ಟಿದ್ದರು. ಈ ವೇಳೆ ಸ್ಪಂದನ ಹಾಗೂ ರಾಶಿಕಾ ಎಲಿಮಿನೇಟ್ ಆಗಿದ್ದಾರೆ ಎಂದು ಹೇಳಿದ್ರು. ಇಬ್ಬರು ಮನೆಯಿಂದ ಹೋಗುವಾಗ ಎಲ್ಲರಿಗೂ ಗುಡ್ ಬೈ ಎಂದು ಹೇಳಿ ಹೋಗುವಾಗ ಸೂರಜ್ ರಾಶಿಕಾ ಹೋಗುತ್ತಿರುವುದನ್ನು ನೋಡಿ ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ತಾನೆ. ಇಬ್ಬರು ತಬ್ಬಿಕೊಂಡು ರಾಶಿಕಾ ಸೂರಜ್ಗೆ ಮಿಸ್ you, ಚೆನ್ನಾಗಾಡು ಎಂದು ಹೇಳಿ ಹೊರಡ್ತಾಳೆ. ಆ ಸಮಯದಲ್ಲಿ ಇವರು ಹೋಗಕ್ಕೆ ಬಾಗಿಲು ಕೂಡ ಓಪನ್ ಮಾಡಿದ್ರು. ಆದ್ರೆ ಬಾಗಿಲು ಓಪನ್ ಆದ ತಕ್ಷಣ ಅಲ್ಲಿ ಫೇಕ್ ಎಲಿಮಿನೇಷನ್ ಅಂತ ಬರೆದು ಗೋಡೆ ಮೇಲೆ ಅಂಟಿಸಿದ್ದರು. ಇದನ್ನು ನೋಡಿದಾಗ ರಾಶಿಕಾ ಅಲ್ಲೇ ಅಳುತ್ತಾ ಕೆಳಗೆ ಕುಳಿತುಕೊಂಡಳು. ಆಗ ಸೂರಜ್ ಸಿನಿಮಾದಲ್ಲಿ ಹೀರೋ ತರ ಓಡಿ ಬಂದು ಕೆಳಗೆ ಅಳುತ್ತಾ ಕುಳಿತುಕೊಂಡಿದ್ದ ರಾಶಿಕಳನ್ನು ಎತ್ತಿ ಇಬ್ಬರು 5 ನಿಮಿಷ ತಬ್ಬಿಕೊಂಡು ಹಾಗೆಯೇ ನಿಂತರು.
ಇವರಿಬ್ಬರ ಈ ಲವ್ ಸ್ಟೋರಿ ನೋಡಿ ಖುಷಿಪಟ್ಟವರಿಗಿಂತ ಇರಿಟೇಷನ್ ಆಗಿರೋರೇ ಜಾಸ್ತಿ ಅನ್ಸುತ್ತೆ.
ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇದೆ. ಪ್ರೀತಿ ಅನ್ನೋದು ನ್ಯಾಚುರಲ್ ಆಗಿ ಕಾಣಿಸಬೇಕು. ಇವರಿಬ್ಬರ ಲವ್ ಸ್ಟೋರಿ ನೋಡಿದ್ರೆ ಸಿಕ್ಕಾಪಟ್ಟೆ ಆರ್ಟಿಫಿಷಿಯಲ್ ಹಾಗೂ ಓವರ್ ಅನಿಸುತ್ತೆ ಅನ್ನುತ್ತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು. ಅಷ್ಟೇ ಅಲ್ಲದೆ ಇದು ನಿಜವಾದ ಪ್ರೀತಿ ಹೌದಾ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿಯನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಹೈಲೈಟ್ ಆಗಬಹುದು, ಅಷ್ಟು ಸುಲಭಕ್ಕೆ ಎಲಿಮಿನೇಟ್ ಆಗೋದಿಲ್ಲ ಎಂಬ ದೂರಾಲೋಚನೆಯಿಂದ ರಾಶಿಕಾ ಸೂರಜ್ ಹೀಗೆ ಮಾಡುತ್ತಿರಬಹುದಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿದೆ.
ಯಾಕೆಂದ್ರೆ ಸೂರಜ್ ಈಗಾಗಲೇ ಬಿಗ್ ಬಾಸ್ ಮನೆಗೆ ಹೋಗುವುದಕ್ಕಿಂತ ಮುಂಚೆನೇ ವೀಕ್ಷಕನಾಗಿ ಈ ಬಾರಿಯ ಕಂಟೆಸ್ಟೆಂಟ್ಗಳು ಹೇಗೆ ಆಟವಾಡುತ್ತಿದ್ದಾರೆ ಎಂದು ಹೊರಗಿನಿಂದ ನೋಡಿದ್ದಾನೆ. ಈಗಾಗಲೇ ಗಿಲ್ಲಿ ಹಾಗೂ ಕಾವ್ಯಾಳ ಲವ್ ಸ್ಟೋರಿ ಕ್ಲಿಕ್ ಆಗಿದೆ. ನಾವು ಕೂಡ ಇದೇ ರೀತಿ ಶುರು ಮಾಡಿದರೆ ನಾವು ಮನೆಯಲ್ಲಿ ಹೈಲೈಟ್ ಆಗ್ತೀವಿ ಅನ್ನೋ ಆಲೋಚನೆ ಮಾಡಿಕೊಂಡೇ ಹೋಗಿದ್ದಾನೋ ಏನೋ ಅಂತ ಅಭಿಮಾನಿಗಳಿಗೆ ಡೌಟ್ ಬರುತ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ ಇವರಿಬ್ಬರ ಜೋಡಿ ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯುತ್ತೆ ಅಂತ ನೋಡ್ಬೇಕಷ್ಟೇ. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ.